ಮೆಕ್ಕೆಜೋಳದ್ದು ಮೀಟಿಂಗು ಇವತ್ತು ಮಾಡೋದು ನಮ್ಮ ಕಡೆ ಗುಣಜೋಳ ಅಂತ ಮೆಕ್ಕೆಜೋಳಕ್ಕೆ ಈ ಸಾರಿ ಎಂ ಎಸ್ ಪಿ ಡಿಗ್ರಿ ಆಗಿರ್ತಕ್ಕಂಥ ಒಂದು ಕ್ವಿಂಟಾಲ್ಗೆ ನಾಲ್ಕ ಎರಡು ಸಾವಿರದ ರೂಪಾಯಿ ಎರಡು ಸಾವಿರದ ನಾಲ್ಕು ರೂಪಾಯಿ ನಾಲ್ಕು ರೂಪಾಯಿ ಆದರೆ ಇಲ್ಲಿವರೆಗೆ ಖರೀದಿ ಕೇಂದ್ರಗಳನ್ನು ಸ್ಥಾಪನೆ ಮಾಡಿಲ್ಲ ಐವತ್ತೈದು ಲಕ್ಷ ರೈತರು ಖರೀದಿ ಕೇಂದ್ರಗಳನ್ನು ಓಪನ್ ಮಾಡಿ ಮೆಕ್ಕೆಜೋಳ ಖರೀದಿ ಮಾಡಿ ಖರೀದಿ ಒತ್ತಾಯ ಮಾಡ್ತಾ ಇದ್ದಾರೆ ಕೆಲವು ಕಡೆ ಚಳುವಳಿಗಳನ್ನು ಕೂಡ ಮಾಡ್ತಾ ಇದ್ದಾರೆ ಅದಕ್ಕೆ ನಾನು ಅಗ್ರಿಕಲ್ಚರ್ ಮಿನಿಸ್ಟ್ರು ಎಚ್ ಕೆ ಪಾಟೀಲ್ ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈಸ್ ಮಿನಿಸ್ಟ್ರು ಕೆ ಪಿ ಎಮ್ ಸಿ ಮಿನಿಸ್ಟ್ರು

ನಾವೆಲ್ಲ ಮೀಟಿಂಗ್ ಮಾಡಿದ್ದೀವಿ ಇವತ್ತು ಏನಾಗಿದೆ ಅಂತಂದರೆ ಮಾರುಕಟ್ಟಿನಲ್ಲಿ ರೇಟ್ ಬಿದ್ದೋಗ್ಬಿಟ್ಟಿದೆ ಉತ್ಪಾದನೆ ಜಾಸ್ತಿ ಆಗಿದೆ ಆಮೇಲೆ ಮೆಕ್ಕೆಜೋಳ ಈ ಸಾರಿ ರೈತರು ಜಾಸ್ತಿ ಬೆಳೆದಿದ್ದಾರೆ ಸುಮಾರು ಐವತ್ತೈದು ಲಕ್ಷ ಟನ್ ಮೆಟ್ರಿಕ್ ಟನ್ ಮೆಟ್ರಿಕ್ ಟನ್ ಮೆಟ್ರಿಕ್ ಟನ್ ಐವತ್ತೈದು ಲಕ್ಷ ಮೆಟ್ರಿಕ್ ಟನ್ ಉತ್ಪಾದನೆ ಆಗ್ಬೋದು ಅಂತೇಳಿ ಅಂದಾಜಿದೆ ಈ ಮಧ್ಯೆ ಇದು ಗೊತ್ತಿದ್ದು ಕೂಡ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇಷ್ಟು ಇಡೀ ದೇಶದಲ್ಲಿ ಜಾಸ್ತಿ ಬೆಳೆದಿದ್ದಾರೆ ಆದರೂ ಕೂಡ ಕೇಂದ್ರ ಸರ್ಕಾರ ಎಪ್ಪತ್ತು ಲಕ್ಷ ಮೆಟ್ರಿಕ್ ಟನ್ ಮೆಕ್ಕೆಜೋಳವನ್ನು ಆಮದು ಮಾಡ್ಕೊತಾ ಇದೆ ನಮ್ಮಲ್ಲೇ ಕೇಂದ್ರ ಸರ್ಕಾರದಲ್ಲಿ ಆಮೇಲೆ ಮೇಲೆ ಭಾರತ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಯಥೇಚ್ಛವಾಗಿ ಬೆಳೆದಿದ್ದಾರೆ ಅವರು ಎಪ್ಪತ್ತು ಲಕ್ಷ ಮೆಟ್ರಿಕ್ ಟನ್ನ ಮೆಕ್ಕೆಜೋಳವನ್ನು ಆಮದು ಮಾಡ್ಕೊಳ್ಬೇಕಾದಂಥ ಅಗತ್ಯ ಇರಲಿಲ್ಲ ಯಾಕಂದರೆ ಪಾತ್ರ ಕರ್ನಾಟಕದಲ್ಲಿ ಕೂಡ ನಾವು ಐವತ್ತೈದು ಲಕ್ಷ ಮೆಟ್ರಿಕ್ ಟನ್ ಸೊ ಅಲ್ಲಿ ಮಾಡ್ಬೋದಾಗಿತ್ತು ಸೊ ಅದು ಮಾಡಲಿಲ್ಲ ಅದರಿಂದ ಪರಿಣಾಮ ಏನಾಗಿದೆ ಅಂತಂದರೆ ರೈತರು ಇವತ್ತು ಮೆಕ್ಕೆಜೋಳ ತಗೋತಾ ಇಲ್ಲ ಅಂತೇಳಿ ಮಾಡ್ತಾ ಇದ್ದಾರೆ ಧರಣ ಮಾಡ್ತಾ ಇದ್ದಾರೆ ಪ್ರತಿಭಟನೆ ಮಾಡಿದ್ದಾರೆ ಕೆಲವು ಕಡೆ ಮಾತ್ರ ಮಾಡ್ತಾ ಇದ್ದಾರೆ ಆಮೇಲೆ ಕೇಂದ್ರದ ನೋಡಲ್ ಏಜೆನ್ಸಿಗಳಾದಂಥ ನಫೆಡು ಎನ್ ಸಿ ಸಿ ಎಫ್ ಅವು ಕೊಂಡ್ಕೋಬೇಕಾಗಿತ್ತು ಅವು ಆರಂಭ ಮಾಡಿಲ್ಲ ಮಾಡಿಲ್ಲ ಆಮೇಲೆ ಡಿಸ್ಟರಿಗಳಿದವ ನಮ್ಮ ರಾಜ್ಯದಲ್ಲಿ ಅವು ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ ಸಿಗ್ತದೆ ಅಂತ ಈಗಾಗಲೇ ಕೊಂಡ್ಕೊಂಡ್ಬಿಟ್ಟಿದಾವ ಇದು ನಮ್ಮ ನಿಯಮಗಳನ್ನು ಉಲ್ಲಂಘನೆ ಮಾಡಿರ್ತಕ್ಕಂಥದ್ದು ನಿಯಮಾನುಸಾರ ಡಿಸ್ಟರಿಗಳು ಲೆಕ್ಕೆ ಜೋಡ ಕೊಂಡ್ಕೋಬೇಕಾಗಿತ್ತು ಅವು ಕೊಂಡ್ಕೊಳ್ಳಲಿಲ್ಲ ಈಗಾಗಲೇ ಮಾರುಕಟ್ಟೆಯಲ್ಲಿ ಕೆಲವು ಬಾರಿ ಕೆಲವು ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆಗೆ ಸಿಗ್ತಿತ್ತಲ್ಲ ಮಾರುಕಟ್ಟೆಯಲ್ಲಿ ಕೊಂಡುಕೋಬೋದಿಲ್ಲ ಅದರಿಂದ ನಾನು ಡಿಸ್ಟಿಲ್ರಿಗಳಿಗೂ ಕೂಡ ಮಾತಾಡಿ ಮಾತಾಡುವಂತೆ ಹೇಳಿದ್ದೀನಿ ಅಧಿಕಾರಿಗಳಿಗೆ ಮತ್ತೆ ಕೊಂಡ್ಕೊಳ್ತಕ್ಕಂಥ ಮಾರುಕಟ್ಟೆಗೆ ಎಂಟರ್ ಆಗ್ತಕ್ಕಂಥ ಕೆಲಸವನ್ನು ಮಾಡಬೇಕು ಆಮೇಲೆ ಈ ಬೆಲೆ ಕುಸಿತದಿಂದ ಸಂಕಷ್ಟ ಎದುರಿಸ್ತಿರುವ ಮೆಕ್ಕೆಜೋಳ ಬೆಳೆದಿರ್ತಕ್ಕಂಥ ರೈತರಿಗೆ ಉತ್ಪಾದನೆ ಮಾಡಿರ್ತಕ್ಕಂಥ ರೈತರಿಗೆ ರಾಜ್ಯ ಸರ್ಕಾರ ಎಲ್ಲ ರೀತಿಯ ಸಹಾಯವನ್ನು ಒದಗಿಸ್ಬಿಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಕೂಡಲೇ ನಾನು ಹತ್ತಿನ ಖರೀದಿ ಕೇಂದ್ರಗಳನ್ನು ತೆಗಿಬೇಕು ಮಾರ್ಕೆಟಿಂಗ್ ಫೆಡರೇಷನ್ ಕೊಂಡ್ಕೋಬೇಕು ಅಂತೇಳಿ ಅವರಿಗೆ ಸೂಚಿಸಿದ್ದೇನೆ ಹತ್ತು ಲಕ್ಷ ಟನ್ ಹತ್ತು ಲಕ್ಷ ಟನ್ ಹತ್ತು ಸುಮಾರು ಹತ್ತು ಲಕ್ಷ ಮೆಟ್ರಿಕ್ ಟನ್ ಹತ್ತು ಲಕ್ಷ ಮೆಟ್ರಿಕ್ ಟನ್ ಕೊಂಡುಕೋಬೇಕಂತೆ ಕೇಂದ್ರಗಳನ್ನು ಸ್ಥಾಪನೆ ಮಾಡಬೇಕು ಖರೀದಿ ಕೇಂದ್ರಗಳನ್ನು ಅದೇ ಖರೀದಿ ಕೇಂದ್ರ ಸ್ಥಾಪನೆ ಮಾಡಬೇಕು ಅಂತ ಹೇಳಿದ್ನಲ್ಲ ಖರೀದಿ ಕೇಂದ್ರ ಸ್ಥಾಪನೆ ಮಾಡಬೇಕು ಹೇಳಿ ಆಮೇಲೆ ಕೇಂದ್ರ ಸರ್ಕಾರಕ್ಕೆ ಒಂದು ಪತ್ರ ಬರೀತೀವಿ ಕೂಡಲೇ ಒಂದು ಪತ್ರ ಬರೀತೀವಿ ನೀವು ಆಮದು ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ ನಮ್ಮಲ್ಲೇ ಮೆಕ್ಕೆಜೋಳ ಅವೈಲಬಿಲಿಟಿ ಇದೆ ಅಲ್ಲಿ ತಗೊಂಡು ಅದರಿಂದ ಆಮದು ಮಾಡ್ತಿರ್ತಕ್ಕಂಥದನ್ನು ನಿಲ್ಲಿಸ್ಬೇಕು ಹೇಳಿ ಒತ್ತಾಯ ಮಾಡಿ ಕರಿತಕ್ಕಂಥ ಕೆಲಸವನ್ನು ಮಾಡ್ತೇನೆ ಆಮೇಲೆ ಈಗಾಗಲೇ ಜಿಶ್ರಿಗಳ ಜೊತೆ ಕೂಡ ಮಾತಾಡಬೇಕು ಅಂತ ಹೇಳಿದರೆ ಒಟ್ಟಾರೆಯಾಗಿ ಫೈನಾನ್ಸ್ ಸೆಕ್ರೆಟ್ರಿ ಆ ಮೀಟಿಂಗ್ ಮಾಡ್ತಾರೆ ಇವತ್ತು ಫೈನಾನ್ಸ್ ಸೆಕ್ರೆಟ್ರಿ ಮೀಟಿಂಗ್ ಮಾಡ್ತಾರೆ ಮೀಟಿಂಗ್ ಮಾಡಿ ಇದನ್ನ ಈ ಸಮಸ್ಯೆ ಏನಿದೆ ಈ ಸಮಸ್ಯೆಯನ್ನು ಬಗೆಹರಿಸ್ತಕ್ಕಂಥ ಪ್ರಯತ್ನ ಪ್ರೈಮ್ ಮಿನಿಸ್ಟರ್ ಎ ಹೆಸರಿಂದು ಎಫೆಕ್ ಹೇಳಿ ಅದೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಸಭೆ ಜರುಗಿಸ್ತಂಥ ಸಂದರ್ಭದಲ್ಲಿ ಈ ಗೋವಿನ ಜೋಳದ ಜೊತೆಗೆ ಹೆಸರಿನ ಸಮಸ್ಯೆಯನ್ನು ವಿವರವಾಗಿ ಹೆಸರು ಕಾಳ ವಿವರವನ್ನು ಆಲಿಸಿದ್ದಾರೆ ನಮ್ಮ ರಾಜ್ಯ ಸರ್ಕಾರ ತಕ್ಷಣ ಎಫ್ ಎ ಕ್ಯೂ ಬದಲಾವಣೆ ಸಲುವಾಗಿ ಕೇಂದ್ರ ಸರ್ಕಾರದ ಜೊತೆಗೆ ಪತ್ರ ವ್ಯವಹಾರ ಮಾಡಬೇಕು ಹಾಗೂ ತಂಡವೊಂದು ಹೋಗಿ ಬರಬೇಕು ಅಂಥೇಳಿ ಸೂಚನೆ ಕೊಟ್ಟಿದ್ದಾರೆ ಹೆಸರು ಕಾಳು ಮಳೆ ಹೆಚ್ಚಾಗಿ ಅಥವಾ ಕಾಳು ಬಂದಾಗ ಮಳೆಯಾಗಿ ಸ್ವಲ್ಪ ಡಿಸ್ಕಲರೇಷನ್ ಆಗಿದೆ ಆ ಡಿಸ್ಕಲರೇಷನ್ ಆಗಿದ್ದು ಕೇವಲ ನಾಲ್ಕು ಪರ್ಸೆಂಟ್ ಮಾತ್ರ ಅವ್ರಿಗೆ ಕಂಚ ಇದನ್ನು ಮಾಡ ರಿಯಾಕ್ ಅದನ್ನು ವಿನಾಯಿತಿ ಮಾಡೋದಕ್ಕೆ ಅವಕಾಶ ಇದೆ ರಿಯಾಯಿತಿ ಮಾಡೋದಕ್ಕೆ ಅವಕಾಶ ಇದೆ ಅದನ್ನು ಹೆಚ್ಚು ಮಾಡಬೇಕು ಅಂಥೇಳಿ ಎಫೆಕ್ಟಿವ್ ಬದಲಾವಣೆ ಮಾಡಬೇಕು ಅಂಥೇಳಿ ಮಾನ್ಯ ಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರವನ್ನು ಆಗ್ರಹಿಸಿದ್ದಾರೆ ಹಾಗೂ ವಿಶೇಷ ಪತ್ರವೊಂದನ್ನು ಸಹಿತ ಕಳಿಸಿಕೊಡ್ತಾ ಇದ್ದಾರೆ ಪ್ರಧಾನಮಂತ್ರಿ ಭೇಟಿ ಮಾಡಿದ ಮೆಕ್ಕೆಜೋಳದ ಬಗ್ಗೆ ಮಾತಾಡ್ತಾರೆ ಕಬ್ಬುನುದರ ಬಗ್ಗೆ ಮಾತಾಡಿದೆ ಎಥನಾಲ್ ಬಗ್ಗೆ ಮಾತಾಡಿದೆ ಎಥೆನಾಲ್ ಬಗ್ಗೆ ಮಾತಾಡಿದೆ ಆಮೇಲೆ ಸುಗರ್ ಫ್ಯಾಕ್ಟ್ರಿಗೆ ಅಲ್ಲ ಸುಗರ್ಗೆ ಎಮ್ ಎಸ್ ಪಿ ನಿಗದಿ ಮಾಡೋದ್ರ ಬಗ್ಗೆ ಇದೆ ಆಮೇಲೆ ಇದನ್ನ ಪ್ರಭಾವ ಪರಿಹಾರ ಪರಿಹಾರ ಕೇಳಿದ್ರಿ ಬರಬೇಕಾಗ್ತದೆ ಬೆಳೆ ಮಳೆ ಜಾಸ್ತಿ ಆಗಿ ಈ ಸಾರಿ ಬೆಳೆ ನಷ್ಟ ಆಗಿದೆ ಸುಮಾರು ಹದಿನೈದು ಲಕ್ಷ ಹೆಕ್ಟೇರ್ನಲ್ಲಿ ಬೆಳೆ ನಷ್ಟ ಆಗಿದೆ ಅದಕ್ಕೆ ಪರಿಹಾರ ಕೊಡಬೇಕು ಅಂತ ಕೇಳಿದೀನಿ ಪೂರಕವಾಗಿ ಪೂರಕವಾಗಿ ಸ್ಪಂದಿಸಿದ್ರ ಅದಕ್ಕೆ ಅಂತ ತಮ್ಮ ಏನು ಏನ್ ಹೇಳಿದ್ರು ಅಂತ ಅನ್ಕೊಂಡಿದೀನಿ ನಾನು ಸ್ಪಂದಿಸ್ತಾರೆ ಅಂತ ಅನ್ಕೊಂಡಿದ್ದೀನಿ ಮಿನಿಸ್ಟರ್ಗಳು ಎಂ ಪಿಗಳು ಮಾಹಿತಿ ಕೊಟ್ಟಿದ್ರೆ ಸರ್ ಅವ್ರ ಮಾಹಿತಿ ಇತ್ತಾ ಯಾವ ಮಿನಿಸ್ಟರ್ ನಮ್ಮ ಕೇಂದ್ರ ಮಿನಿಸ್ಟರ್ಗಳಿದ್ದಾರೆ ಸಚಿವರಿದ್ದಾರೆ ಕೇಂದ್ರ ಸಚಿವರು ರಾಜ್ಯದವರು ಮತ್ತೆ ಎಂ ಪಿಗಳು ಅವ್ರಿಗೆ ಗೊತ್ತಿರಲೇಬೇಕಲ್ಲ ಕೊಟ್ಟಿದ್ರು ಅಂತ ಅನ್ಸುತ್ತಾ ಅಂತ ತಮಗೆ ತಾವು ಮಾತಾಡಿದಾಗ ಅಟ್ಲೀಸ್ಟ್ ಅವ್ರಿಗೆ ನಾಲೆಡ್ಜ್ ಇತ್ತಾ ಅಂತ ರಾಜ್ಯದ ಬಗ್ಗೆ ರಾಜ್ಯದ ಬಗ್ಗೆ ಆಗಿ ಮಾತಾ ಇದ್ರು ನಾಲೆಡ್ಜ್ ಇತ್ತು ಅದೇ ಅಧಿಕಾರಿಗಳು ಬ್ರೀಫ್ ಮಾಡಿರಬೇಕು ಅನ್ನೋದು ಕಾಣಿಸುತ್ತೆ ಅವ್ರಿಗೆ ನಾಲೆಡ್ಜ್ ಇತ್ತು ಆದರೆ ಮಳೆ ಆಗಿರೋದ್ರ ಬಗ್ಗೆಯೂ ಕೂಡ ನಾಲ್ ಹಿಡಿದಿತ್ತು ಸರ್ ಮಳೆ ಜಾಸ್ತಿಯಾಗಿ ಬೆಳೆ ಹಾನಿಯಾಗಿರ್ತಕ್ಕಂಥದ್ದು ಅದ್ರ ಬಗ್ಗೆ ಈಗಾಗಲೇ ಎಸ್ ಡಿ ಆರ್ ಎಫು ಎನ್ ಡಿ ಆರ್ ಎಫು ಅದನ್ನು ನಮಗೆ ಹೆಚ್ಚು ಮಾಡಿಕೊಡ್ಬೇಕು ಅಂತ ಕೇಳಿದ್ದು ಸರ್ ಕೆಲವು ಕಾಂಗ್ರೆಸ್ ಶಾಸಕರು ದೆಹಲಿಗೆ ಹೋಗಿರೋ ಒಂದು ಸಚಿವರ ಸಮೇತ ದೆಹಲಿಗೆ ಹೋಗಿರೋ ವಿಚಾರ ದೊಡ್ಡ ದೊಡ್ಡ ಸದ್ದಾಗ್ತಾ ಇದೆ ಹೈಕಮಾಂಡ್ ಭೇಟಿ ಮಾಡೋಕ್ಕೆ ಹೋಗಿದ್ದಾರೆ ಕೆಲವರಾಯಸ್ವಾಮಿ ಆದಿಯಾಗಿ ಖರ್ಗೆ ಅವರವ್ರ ಮನೆಗೆ ಹೋಗಿ ಹೈಕಮಾಂಡ್ ಭೇಟಿ ಸಿಲ್ರಾಯ ಸ್ವಾಮಿ ಹೋಗಿದಾರ ಎಲ್ಲೋ ಗೊತ್ತಿಲ್ಲ ನನಗೆ ಬಟ್ ಇವರೇ ಹೇಳಿದಾರಲ್ಲ ಡಿ ಕೆ ಹೇಳಿದಾರಲ್ಲ ಕೆ ಹೇಳಿದಾರಲ್ಲುಮಾರ್ ಹೇಳಿದಾರಲ್ಲಪ್ಪ ನಾನು ಉತ್ತರ ಡೆಲ್ಲಿ ಹೋಗಿದ್ದಾರೆ ನಾನು ಮಾತಾಡಿದೆ ಅವ್ರ ಜೊತೆಯಲ್ಲಿ ಇವತ್ತು ಮಾತಾಡದೆ ಇದರಲ್ಲಿ ಬಂದಿದ್ರು ಅವ್ರು ಮಾತಾಡಿದಾಗ ನಾನು ಬಂದಿರೋದು ಕೇಂದ್ರ ಸರ್ಕಾರದ ಕೃಷಿ ಸಚಿವರು ಭೇಟಿ ಮಾಡಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರು ನೀವೇ ಮುಂದಿನ ಬಜೆಟ್ ಮಂಡಿಸ್ತೀನಿ ಅಂತ ಮೊನ್ನೆ ತಾನೇ ಹೇಳಿದ್ರಿ ಆ ಬೆನ್ನಲ್ಲೇ ಇವರೆಲ್ಲರೂ ಕೂಡ ಹೋಗಿದ್ದಾರೆ ಕೆಲವು ಶಾಸಕರು ಹದಿನೈದು ಜನ ಹೋಗಿದ್ದಾರೆ ಹದಿನೈದು ಜನ ಹೋಗಿದ್ದಾರೆ ಮಾಹಿತಿ ಯಾರು

ರಿಸಪಲ್ ಮಾಡೋದಾಗಲಿ ಯಾರು ತೀರ್ಮಾನ ಮಾಡೋದು ಹೈಕಮಾಂಡ್ ಹೈಕಮಾಂಡ್ನವ್ರು ಮಾತಾಡಿದಾರ ಏನು ಮಾಡೋಕ್ಕಾಗಲ್ಲ ಈಗ ಕೆಲವರು ಹಿಂದೇನು ಮಾತಾಡ್ತಿದ್ರು ಈಗಲೂ ಹೋಗಿರ್ಬೇಕು ಈಗಲೂ ಹೋಗಿದ್ದಾರೆ ಅಂತಿಮವಾಗಿ ಹೈಕಮಾಂಡು ಏನು ತೀರ್ಮಾನ ಮಾಡ್ತದೆ ಅದನ್ನು ನಾನು ಕೇಳಬೇಕು ಡಿ ಕೆ ಶಿವಕುಮಾರ್ ಕೇಳಬೇಕು ಎಲ್ರು ಕೇಳಿದ ಈಗಲೂ ಮಾತು ತಪ್ಪಲ್ಲ ಎಲ್ಲ ಗ್ಯಾರಂಟಿ ಯೋಜನೆಗಳನ್ನೆಲ್ಲ ಜಾರಿ ಮಾಡಿದ್ದೀವಿ ಅದು ಹೈಕಮಾಂಡ್ ಅವರು ಏನ್ ತೀರ್ಮಾನ ಮಾಡ್ತಾರೆ ಅದ್ ಮಾಡ್ಬೇಕು ನೀವು ಎರಡು ಬಜೆಟ್ ಮಾಡ್ತೀರಾ

ಏನು ಇಷ್ಟೊತ್ತು ಗಂಟೆ ಇಳಿದ ಯಾ ನಾಳೆ ಭೇಟಿ ಮಾಡ್ತೀನಿ ಅಂತ ಅದ್ರು ಗೊತ್ತಾಗಲ್ಲ ನಿಮಗೆ ಸರ್ ಈಗ ಸರ್ ಡಿ ಕೆ ಸುಕುಮಾರ್ ಅವರು ಪಟ್ಟ ಪಟ್ಟಿದ್ರೆ ಮಾತನಾಡಿದ್ರೆ ಅದ್ರೆ ಕೆಲ ಕಾಂಗ್ರೆಸ್ ಆಶಯಕರು ಪ್ರಮುಖವಾಗಿ ಆಗಿ ರಾಮರಾವ್ ಅವರ ವೈರನ್ಬಾಗ್ ಮಾತನಾಡಕ್ಕೆ ಮತ್ತೆ ಶುರು ಮಾಡಿದ್ದಾರೆ ಸೋ ಶಾಸಕರುಗಳ ಮಾತಾಡಬೇಡಿ ಅಂತ ಹೇಳಿ ಒಂದು ಕರೆ ಕೊಟ್ಟಿತ್ತು ಆದ್ರು ಮಾತಾಡ್ತಾ ಇದ್ದಾರೆ ಅಂತ ಹೈಕಮಾಂಡ್ ಕಮಾಂಡ್ ನವರು ಹೇಳಿದರಾ ಇಲ್ಲ ಆ ಅವ್ರು ಏನು ಹೇಳ್ತಾರೆ ಅದರ ಪ್ರಕಾರ ನಡ್ಕೊಳ್ಳೋದು ಶಾಸಕರುಗಳು ಒಂದೊಂದು ಮಾತು ಹೇಳಿದ್ರೆ ಕಾರ್ಯಕರ್ತರಲ್ಲಿ ಗೊಂದಲ ಆಗ್ತದೆ ಅನ್ನೋದು ವಿಚಾರ ಅದಕ್ಕೆ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ಅದು ಎಲ್ಲರೂ ಕೂಡ ಭದ್ರ ಆಗಬೇಕು ಶಾಸಕರು ಭದ್ರ ಆಗಬೇಕು ಮಂತ್ರಿಗಳು ಭದ್ರ ಆಗ್ಬೇಕು ನಾನು ಭದ್ರಾಗಬೇಕು ಡಿಪ್ತಿ ಚಿತ್ರ ಹೇಳ್ತೀನಿ ಅಂತ ಸರ್ ಒಬ್ಬ ಚೀಫ್ ಮಿನಿಸ್ಟರ್ ಶಾಸಕರು ಹೇಳ್ಬಿಡಿ ಕಠಿಣವಾಗಿ ಮಾತಾಡೋದು ಬೇಡ ಅದಕ್ಕೆ ಹೈಕಮಾಂಡ್ ಮಾತಾಡ್ಲಿ ಅಂತ ಯಾರಿಗೆ ನೀವ್ ಹೇಳ್ಬೇಕಾದ್ರೆ ನೀ ಸಲಹೆ ಕೊಡ್ಬೋದಾ ಅಂತ ನಿಮ್ಮ ಶಾಸಕರಿಗೆ ಯಾಕಂದ್ರೆ ಅಲ್ಲಿಂದ ಹೈಕಮಾಂಡ್ ಯಾವಾಗ ಹೇಳ್ ಕಮಾಂಡು ಏನ್ ಹೇಳ್ತದ ಅದೇ ಸರ್ ಹೈಕಮಾಂಡ್ ಯಾವಾಗ ಹೇಳುತ್ತೆ ಸಾರ್ ಸಾರ್ ಹೈಕಮಾಂಡ್ ಯಾವಾಗ್ ಹೇಳ್ಬೋದು ಯಾವಾಗ ಹೇಳ್ಬೋದು ಅಂತ ಸಾರ್ ಮೈಕ ಮಾಡಿ ಯಾವಾಗ ಹೇಳ್ಬೋದು